ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮೊದಲನೇದಾಗಿ ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ. ಏನಕ್ಕೆ ಕ್ಷಮೆ ಕೇಳಿದೆ ಅಂತ ಅಂದ್ಬಿಟ್ಟು ಕೊನೆ ಕೊನೆಯಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಇವಾಗ ವಿಚಾರಕ್ಕೆ ಬರೋಣ. ಏನಪ್ಪ ವಿಚಾರ ಅಂತ ಅಂದರೆ, ನಮ್ಮದೇ ಆದಂತಹ ಒಂದು ಕೆಫೆ ಓಪನ್ ಆಗಿದೆ, ಅದೇನೇ ಶೈನ್ ಕೆಫೆ ಅಂತ ಅಂದ್ಬಿಟ್ಟು. ಈ ಒಂದು ಕೆಫೆ ಬಂದು HD ಕೋಟೆ ರೋಡ್ ಏನಿದೆ ಮೈಸೂರಿನಲ್ಲಿ, HD ಕೋಟೆ ರೋಡ್ ಇದು. ಈ ಒಂದು HD ಕೋಟೆ ರೋಡ್ನಲ್ಲಿ ಈ ಕಡೆ ಸೈಡ್ ಪಾಳ್ಯ ಇದೆ, ಈ ಕಡೆ ಸೈಡು ಟೋಲ್ ಗೇಟ್ ಇದೆ. ಇದೆರಡರ ಮಧ್ಯೆ ಬಂದು ಈ ಒಂದು ಶೈನ್ ನಮ್ಮದೇ ಆದಂತಹ ಈ ಒಂದು ಶೈನ್ ಕೆಫೆ ಬರುತ್ತೆ. ಈ ಒಂದು ಶೈನ್ ಕೆಫೆ ಈಗ ರೀಸೆಂಟಾಗಿ ಓಪನ್ ಆಗಿದೆ. ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದು ನಿಮಗೆ ಪರಿಚಯ ಮಾಡೋಣ ಅಂತ ಅಂದ್ಬಿಟ್ಟೆ ವಿಡಿಯೋ ಮಾಡಿರೋವಂಥದ್ದು. ಸೊ ಬನ್ನಿ ಇವಾಗ ಫಸ್ಟು ನಮ್ಮ ಒಂದು ಕೆಫೆಯ ಟೂರ್ ಮಾಡ್ಕೊಂಬಿಡೋಣ, ಏನೇನಿದೆ ಅಂತ ಅಂದ್ಬಿಟ್ಟು. ಆ ನಂತರ ಕೆಫೆಯಲ್ಲಿ ಏನೇನೆಲ್ಲ ಸಿಗುತ್ತೆ, ಏನಿದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೆಲವರು ಅಂದ್ಕೊಂಡಿರ್ಬೋದು. ಹೌದು, ಎಲ್ಲವನ್ನ ಕೂಡ ಕೊನೆಯಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಈಗ ಕೆಫೆ ಟೂರನ್ನು ಮಾಡೋಣ, ಎಲ್ಲೆಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು. ಆ ನಂತರ ಕೆಫೆಲಿ ಏನೇನಿದೆ ಅಂತ ಅಂದ್ಬಿಟ್ಟು ಮೆನ್ಯೂ ಏನೇನಿದೆ ತಿಳಿಸ್ತೀನಿ. ಕೊನೆಯದಾಗಿ ಈ ಕೆಫೆ ಜರ್ನಿ ಬಗ್ಗೆ ಮಾತಾಡ್ತೀನಿ. ಬನ್ನಿ ಒಳಗಡೆ. ಸದ್ಯಕ್ಕೆ ಇಲ್ಲಿ ಶವರ್ಮಾಗೆ ರೆಡಿ ಆಗ್ತಾ ಇದೆ, ಇನ್ನೂ ರೆಡಿ ಆಗಿಲ್ಲ. ಇನ್ನೊಂದು ಈಗ ರೀಸೆಂಟಾಗಿ ಓಪನ್ ಆಗಿರೋದ್ರಿಂದ ಇನ್ನೊಂದು 5-10 ಡೇಸಲ್ಲಿ ಓಪನ್ ಆಗುತ್ತೆ. ಸೊ ಎಲ್ರಿಗೂ ನಮ್ಮ ಒಂದು ಶೈನ್ ಕೆಫೆಗೆ ಸುಸ್ವಾಗತ. ಸೊ ಇದು 2 ಫ್ಲೋರ್ನಲ್ಲಿ ಮಾಡ್ಕೊಂಡಿದ್ದೀವಿ. ಬಪ್ಪ ಒಳಗಡೆ ಬನ್ನಿ ಒಳಗಡೆ. ಮೊದಲನೇದಾಗಿ ಬಂದು ಈ ಫ್ಯಾಮಿಲಿಗೆ ಜೊತೆಗೆ ಫ್ರೆಂಡ್ ಸರ್ಕಲ್ ಬರೋದಾಗಲಿ ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಗಾರ್ಡನ್ ಸಿಟ್ಟಿಂಗ್ ಏರಿಯಾ ಎಲ್ಲ ಇಷ್ಟಪಡ್ತಾರಲ್ಲ, ಅದಕ್ಕೋಸ್ಕರ ಇಲ್ಲೊಂದು ಗಾರ್ಡನ್ ಸೆಟಪ್ ಮಾಡ್ಕೊಂಡಿದ್ದೀವಿ. ಇಲ್ಲೊಂದೆರಡು ಟೇಬಲ್ಲು, ಇಲ್ಲೊಂದೆರಡು ಟೇಬಲ್ ಎಲ್ಲ ಸಿಂಪಲಾಗಿ ಮಾಡಿದ್ದೀವಿ. ಬಟ್ ಆದರೆ ಫ್ಯಾಮಿಲಿಗೂ ಕೂಡ ಕಂಫರ್ಟಬಲ್ ಆಗಿರಲಿ ಅನ್ನುವಂತಹ ಕಾರಣಕ್ಕೆ ಸೊ ಇಲ್ಲಿ ಒಂದು ಈ ರೀತಿಯಾಗಿ ಗಾರ್ಡನ್ ಸೆಟಪ್ ಮಾಡ್ಕೊಂಡಿದ್ದೀವಿ. ನನ್ನ ಮಗ ಆಲ್ರೆಡಿ ಅಲ್ಲಿ ಏನೋ ತಿಂದು ಕೂತಿದ್ದಾನೆ. ಸೊ ಇನ್ನಿಲ್ಲಿ ಫೋಟೋಶೂಟ್ಗೂ ಕೂಡ ಎಲ್ಲ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಇಲ್ಲೊಂದು ಉಯ್ಯಾಲೆಯನ್ನು ಕೂಡ ಹಾಕೊಂಡಿದ್ದೀವಿ. ಸೊ ಕುತ್ಕೊಂಡೇ ಬಿಡ್ತೀವಿ, ತೋರಿಸ್ಲಿಕ್ಕೆ ಸ್ವಲ್ಪ ಭಯ ನನಗೆ. ಸೊ ಇಲ್ಲೊಂದು ಫೋಟೋಶೂಟ್ಗೆ ಕೂಡ ಉಯ್ಯಾಲೆನ ಮಾಡ್ಕೊಂಡಿರೋವಂಥದ್ದು. ಆಮೇಲೆ ಕಂಫರ್ಟಬಲ್ ಆಗಿ ಕೂತು ತೋರಿಸ್ತೀನಿ ನಾನು. ಬನ್ನಿ ಇವಾಗ ಇನ್ನಿಲ್ಲಿ ಈ ಗಾರ್ಡನ್ ಏರಿಯಾ ಬಿಟ್ಟರೆ ನೆಕ್ಸ್ಟ್ ಒಳಗಡೆ ಪಾಪ ಈಗ ಆ್ಯಕ್ಚುಯಲ್ ಕೆಫೆ ಒಳಗಡೆ ಹೋಗುವಂಥದ್ದು. ಸೊ ಇದು ಒಂದು ಗ್ರೌಂಡ್ ಫ್ಲೋರ್ನಲ್ಲಿ ಒಂದಷ್ಟು ಸೆಟಪನ್ನು ಮಾಡ್ಕೊಂಡಿದ್ದೀವಿ. ಈ ಕಡೆ ಬಂದರೆ ನಮ್ಮ ಬಿಲ್ ಕೌಂಟರ್ ಇರುತ್ತೆ. ಜೊತೆಗೆ ಅವ್ರನ್ನ ನಾನು ಲಾಸ್ಟಲ್ಲಿ ಪರಿಚಯ ಮಾಡಿಸ್ತೀನಿ ಏನು ಇತ್ತು ಅಂತ ಅಂದ್ಬಿಟ್ಟು. ಈ ಕಡೆ ಬಂದರೆ ಇಲ್ಲೊಂದು 3 ಟೇಬಲನ್ನು ಅರೇಂಜ್ ಮಾಡ್ಕೊಂಡಿದ್ದೀವಿ. ಈ ಕಡೆ ಬಂದರೆ ಎಲ್ಲ ಶೆಫ್ ಏರಿಯಾ. ಸೊ ಏನು ನಾವು ಪ್ರಾಮುಖ್ಯತೆ ಬಂದು ಈ ಫ್ಯಾಮಿಲಿಗೆಲ್ಲ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿರೋದ್ರಿಂದ ಹೈಜೀನ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ವಿ. ಯಾಕಂದರೆ ಫುಡ್ ಅನ್ನೋದು ಹೈಜೀನ್ ಮೇಂಟೈನ್ ಮಾಡಿದ್ರೇ ನಾವು ಲಾಂಗ್ ಲೈಫಾಗಿ ಹೋಗುವಂಥದ್ದು, ಮುಂದುವರಿಬೋದು. ಅದಕ್ಕೋಸ್ಕರ ಹೈಜೀನ್ಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು, ಜೊತೆಗೆ ಪ್ರೊಫೆಷನಲ್ಸ್ ನೀಟಾಗಿ ಮಾಡೋವಂಥವ್ರಿಗೆ ಪ್ರೊಫೆಷನಲ್ ಶೆಫ್ಗಳನ್ನು ಇಟ್ಟು ಈ ಒಂದು ಕೆಫೆನ ಓಪನ್ ಮಾಡಿರುವಂಥದ್ದು. ಇದು ಈ ರೀತಿಯಾಗಿ ಸೆಟಪ್ ಇದೆ. ಫುಲ್ ಎಲ್ಲ ಫ್ಯಾಮಿಲಿ ಆ್ಯಂಬಿಯನ್ಸ್ ಭಾಳ ಕುತ್ಕೊಂಡ್ರೆ ಒಂದು 1 ಅವರ್ 1.5 ಅವರ್ ಆದರೂ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಈಗ ಟೈಮ್ ಕೆಲವೊಂದು ಕಡೆ ಎಲ್ಲ ನಾನು ಬೋರ್ಡ್ ನೋಡಿದ್ದೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಬೇಡಿ ಅಂತ ಅಂದ್ಬಿಟ್ಟು.
ಬಟ್ ಇಲ್ಲಿ ಬಂದರೆ ಆರಾಮಾಗಿ ನಿಮ್ಗೆ ಎಷ್ಟೊತ್ತು ಬೇಕು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಫ್ಯಾಮಿಲಿ ಜೊತೆ ಬಂದರೆ ಕೂತು ಮಾತಾಡಿಕೊಂಡು, ಸ್ವಲ್ಪ ತಿಂದರೂ ಪರವಾಗಿಲ್ಲ, ಜಾಸ್ತಿ ತಿಂದರೂ ಪರವಾಗಿಲ್ಲ, ಕೂತು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ನೀವು ಆರಾಮಾಗಿ ಹೋಗ್ಬೋದಾಗಿದೆ. ಇದು ಇಲ್ಲಿ ಬಿಟ್ಟರೆ ಮೇಲ್ಗಡೆ ಕೂಡ ಇದೆ. ಜೊತೆಗೆ ಇಲ್ಲಿ ಇಂಡೋರ್ ಗೇಮ್ಸ್ಗೆ ಬೋರ್ಡ್ಸ್ಗಳನ್ನು ಕೂಡ ಇಟ್ಟಿದ್ದೀವಿ, ಟೈಮ್ ಸ್ಪೆಂಡ್ ಮಾಡಲಿ ಅಂತಲೇ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಕಡಿಮೆ ಆಗಿಬಿಟ್ಟಿದೆ. ಮನೇಲಿ ಬೆಳಗ್ಗೆ ಅಪ್ಪ ಇದ್ದರೆ ಮಗ ಇರಲ್ಲ, ಮಗ ಇದ್ದರೆ ಅಪ್ಪ ಇರಲ್ಲ. ಬಟ್ ಈ ಥರ ಜಾಗಗಳಿಗೆ ಬಂದರೆ ಅಟ್ಲೀಸ್ಟ್ ಫ್ಯಾಮಿಲಿ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಲಿ, ಒಂದಿಷ್ಟು ಗೇಮ್ಸ್ ಆಡ್ಕೊಂಡಾಗಲಿ, ಮಕ್ಕಳಾಗಲಿ ಯಾರೇ ಬಂದ್ರೂ. ಈಗ ನಮ್ಮ ಇದಕ್ಕೆ ಮಗನಿಗೆ ಮೆನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಇಲ್ಲಿ. ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಅಂತಲೇ ಮುಖ್ಯವಾಗಿ ಇದು ಮಾಡಿದ್ದೀವಿ. ಬನ್ನಿ ಇವಾಗ ಮೇಲ್ಗಡೆ ತೋರಿಸ್ತೀನಿ. ಇನ್ನು ಮೇಲ್ಗಡೆ ಬಂದರೆ ಈ ಬರ್ತಡೇ ಮಾಡುವಂಥವ್ರಿಗೂ ಕೂಡ ಅದು ಫ್ರೀಯಾಗಿ ಹಾಲ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಬನ್ನಿ. ಇನ್ನು ಮೇಲ್ಗಡೆ ಫ್ಲೋರ್, ಫಸ್ಟ್ ಫ್ಲೋರ್ ಬಂದು ಈ ರೀತಿಯಾಗಿದೆ. ಸೊ ಆ್ಯಂಬಿಯನ್ಸ್ ಎಲ್ಲ ಸ್ವಲ್ಪ ಗಿಡ ಮರಗಳಿಗೆ ತಕ್ಕನ ಗ್ರೀನರಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟಿಂದ ಮಾಡಿರೋವಂಥದ್ದು. ಬರ್ತಡೇ ಮಾಡಿ ಆಲ್ರೆಡಿ ಬಲೂನ್ಸ್ ಎಲ್ಲ ಹೋಗಿದೆ. ಇದು ಅವಾಗವಾಗ ಮತ್ತೆ ಮತ್ತೆ ರೆಡಿ ಆಗ್ತಿರುತ್ತೆ. ಸೊ ಫಸ್ಟ್ ಫ್ಲೋರಲ್ಲಿ ಇದು ಬಂದು ಫ್ರೀ ಆಗಿರುತ್ತೆ, ಯಾವುದೇ ರೀತಿಯಾದಂತಹ ಇದಕ್ಕೆ ಸಪ್ರೇಟ್ ಚಾರ್ಜ್ ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ಇದು ಬಂದು ಫಸ್ಟ್ ಫ್ಲೋರಲ್ಲಿ ಇರುವಂತಹ ಏರಿಯಾ ಆಗಿರುತ್ತೆ. ಇಲ್ಲಿ ಫ್ಯಾಮಿಲಿ ಜೊತೆ ಬಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಇದೆಲ್ಲವೂ ಕೂಡ ಪ್ರೈವೇಟ್ ಕ್ಯಾಬಿನ್ಗಳಾಗಿರುತ್ತೆ. ಇದು ಕ್ಲೋಸ್ ಕೂಡ ನೀವು ಮಾಡ್ಕೋಬೋದಾಗಿದೆ. ಯಾರೋ ಫ್ಯಾಮಿಲಿ ಬಂದಿದ್ದಾರೆ ಡಿಸ್ಟರ್ಬ್ ಮಾಡೋದು ಬೇಡ.
My world.
So ಇದಿಷ್ಟು ನಮಗೆ ಈ ಒಂದು ಕೆಫೆ ಟೂರ್ ಆಗಿರುತ್ತೆ. ಇಲ್ಲಿ ಬಂದು ನೀನಲ್ಲೇ ಬಪ್ಪ, ಇಲ್ಲಿ ಬಂದು ಒಂದು ರೌಂಡ್ ಆರಾಮಾಗಿ ಹೇಗೆ ಅನ್ನಿಸ್ತಾ ಇದೆ.
ಇದೇನು ಎತ್ಕೊಂಡು ಹೋಗ್ತಾರೆ?
ಒಂದಷ್ಟು ಜನ ಕಮೆಂಟ್ ಆಲ್ರೆಡಿ ಮಾಡಿರ್ತೀರಿ, ಬಟ್ ಬಾಪ ಇನ್ನು ಇವಾಗ ಈ ಒಂದು ಕೆಫೆಲಿ ಮೆನ್ಯೂ ಏನೇನಿದೆ ಅಂತ ಅಂದ್ಬಿಟ್ಟು ನಿಮಗೆ ನಾನು ತಿಳಿಸ್ತೀನಿ.
ಇದನ್ನ ಎತ್ಕೊಂಡು ಹೋಗ್ತಾರೆ. ಇಲ್ಲ, ಬೋಟ್ ನಿಲ್ಲಿಸ್ತಾರೆ.
ಇದೊಂದು ನಮ್ಮ ಸರ್ವರ್ ಡ್ರೆಸ್ಸು, ನಾವು ಕೂಡ ಸರ್ವ್ ಮಾಡಲಿಕ್ಕೆ ಡ್ರೆಸ್ ಹಾಕೊಂಡಿರೋ ಅಂಥದ್ದು. ಬನ್ನಿ ಬನ್ನಿ. ಇನ್ನು ನಮ್ಮ ಈ ಒಂದು ಕೆಫೆಯಲ್ಲಿ ಏನೇನೆಲ್ಲ ಮೆನ್ಯೂ ಸಿಗುತ್ತೆ ಅಂತಂತಂದರೆ ಮಿಲ್ಕ್ ಶೇಕ್ಗಳಿರುತ್ತೆ, ಐಸ್ ಕ್ರೀಮ್ಗಳಿರುತ್ತೆ, ನಾನ್ ವೆಜ್ ಬರ್ಗರ್ಸ್ಗಳಿರುತ್ತೆ. ಎಲ್ಲವೂ ಕೂಡ ಪ್ರೈಸ್ ವೈಸು ಎಲ್ಲ ಫ್ರೆಂಡ್ಲಿ ಆಗಿದೆ, ಏನು ರೀಸನಬಲ್ ಆಗೇ ಇದೆ. ತೀರಾ ಕಾಸ್ಟ್ಲಿ ಥರ ಏನು ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಲಿ, ತುಂಬ ಹೊತ್ತಿರಲಿ ಅಂತ ಅಂದ್ಬಿಟ್ಟು ಯಾವುದನ್ನು ಕೂಡ ದುಬಾರಿ ಮಾಡಿಲ್ಲ. ಎಲ್ಲವೂ ಕೂಡ ನಿಮಗೆ ಪಾಕೆಟ್ ಫ್ರೆಂಡ್ಲಿಯಾಗೇ ಇರುತ್ತೆ. ಸೊ ನಾನ್ ವೆಜ್ ಬರ್ಗರ್ಸ್ ಇರುತ್ತೆ. ಇನ್ನು ಶೈನ್ ಕೆಫೆ ಸ್ಪೆಷಲ್ ಅಂದ್ಬಿಟ್ಟು ಒಂದಷ್ಟು ಐಟಮ್ಗಳಿದ್ದಾವೆ. ಎಲ್ಲವೂ ಕೂಡ 199, 170 ಈ ರೀತಿ ಇನ್ನೂ ಕಡಿಮೆ 99ಇಂದ ಕೂಡ ಶುರು ಆಗುತ್ತೆ ಐಟಮ್ಗಳು. ಇನ್ನು ನಾನ್ ವೆಜ್ ಸ್ಟಾರ್ಟರ್ಗಳು ಇದೆ, ವಿಂಗ್ಸ್ ಐಟಮ್ಸ್ಗಳು ಇದೆ, veg noodles, veg burgers, appetizers, veg salad, veg sandwich, veg pasta, pizzas, sizzlers, veg main course, non veg noodles, non veg main ಕೋರ್ಸ್ಗಳು ಅಂದರೆ ಚಿಕನ್ ಫ್ರೈಡ್ ರೈಸು, ಈ ರೀತಿಯಾಗಿ ಸಾಕಷ್ಟು ಎಗ್ ಫ್ರೈಡ್ ರೈಸ್ ಆಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಪಾಕೆಟ್ ಫ್ರೆಂಡ್ಲಿಯಾಗೇ ಇರುತ್ತೆ. ಇನ್ನು non veg soups, veg soups, veg ಸ್ಟಾರ್ಟರ್ಗಳು, veg ಮಂಚೂರಿಯನ್ಗಳು, sea ಫುಡ್ಗಳು ಕೂಡ ಇರುತ್ತೆ. ಎಗ್ ಫುಡ್ ಎಲ್ಲವೂ ಕೂಡ ಫ್ರೆಶ್ ಆಗಿ ಎಷ್ಟು ಬೇಕೋ ಅಷ್ಟೇ ಲಿಮಿಟಾಗಿ ಮಾಡಿಕೊಂಡು ಎಲ್ಲವೂ ಕೂಡ ಫ್ರೆಶ್ ಐಟಮ್ನಲ್ಲೇ ಸರ್ವ್ ಮಾಡಬೇಕು ಅಂತ ಅಂದ್ಬಿಟ್ಟು ಸರ್ವಿಸ್ ಕೊಡಬೇಕು ಅಂತ ಮಾಡ್ಕೊಂಡಿರೋವಂಥದ್ದು. Next egg food, Next non veg pizza, tea coffee, soft drinks, tea coffee ಎಲ್ಲವೂ ಕೂಡ 20 ರುಪೀಸಿಂದನೂ ಶುರು ಆಗುತ್ತೆ. ಇದಕ್ಕೆ ಏನೋ ಕೆಫೆ ಮಾಡಿಬಿಟ್ಟಿದ್ದೀವಿ ಅಂತ ಕಾಸ್ಟ್ಲಿ ಎಲ್ಲ ಮಾಡಿಲ್ಲ. ನೆಕ್ಸ್ಟ್ ಸಾಫ್ಟ್ ಡ್ರಿಂಕ್ಸ್ಗಳು ಸಿಗುತ್ತೆ, ಜ್ಯೂಸ್ಗಳು, ಮೋಮೋಸ್ಗಳು, ಈ ರೀತಿಯಾಗಿ ಇನ್ನೂ ಒಂದಷ್ಟು ಮೆನು ಆ್ಯಡ್ ಮಾಡಿಲ್ಲ, ಅದೆಲ್ಲವೂ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ. ಶವರ್ಮಾಗೂ ಕೂಡ ನಾನು ಆಗಲೇ ಹೇಳಿದ್ನಲ್ಲ, ಹೊರಗಡೆ ರೆಡಿ ಆಗ್ತಾ ಇದೆ. ಸೊ ಇದಿಷ್ಟು ನಮ್ಮ ಒಂದು ಶೈನ್ ಕೆಫೆಯಲ್ಲಿ ಸಿಗುವಂತಹ ಐಟಮ್ಗಳಾಗಿರುತ್ತೆ. ಇದನ್ನೆಲ್ಲ ಹೇಳಿದೆ. ಇನ್ನು ಐಸ್ ಕ್ರೀಮ್ಗಳು ಕೂಡ ಸಿಗುತ್ತೆ. ಇನ್ನು ಈಗ ಆ್ಯಕ್ಚುಯಲ್ ವಿಚಾರಕ್ಕೆ ಬರ್ತೀನಿ. ನಾನು ವಿಡಿಯೋ ಶುರುನಲ್ಲೇ ಆಗಲೇ ಹೇಳ್ದಂಗೆ ಇದು ಬಂದು HD ಕೋಟೆ ರೋಡ್, ಅಂದರೆ ಮಾನಂದವಾಡಿ ರೋಡ್ ಏನಿದೆ, ನಾಚನಹಳ್ಳಿ ಪಾಳ್ಯ ಏನಿದೆ, ಪಾಳ್ಯ ಜೊತೆ ಟೋಲ್ಗೇಟ್ಗೆ ಮಧ್ಯದಲ್ಲಿ ಇರುವಂತಹ ಒಂದು ಕೆಫೆ ಆಗಿರುತ್ತೆ. ಈಗ ಆ್ಯಕ್ಚುಯಲ್ ವಿಚಾರಕ್ಕೆ ಬರ್ತೀನಿ. ನಾನು ಮೊದಲನೇ ವಿಡಿಯೋ ಶುರುನಲ್ಲೇ ನಾನು ನಿಮಗೆ ಕ್ಷಮೆಯನ್ನು ಕೇಳಿದೆ. ಏನಕ್ಕೆ ಕ್ಷಮೆಯನ್ನು ಕೇಳಿದೆ ಅಂತಂದರೆ, ನಮ್ಮ ಒಂದು ಕೆಫೆ ಅಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ನಮ್ಮ ಕೆಫೆ ಅಲ್ಲ. ಯಾಕೆ ನಾನು ಹೇಳಿದೆ ಅಂದರೆ ಒಂದು ಒಳ್ಳೆ ಉದ್ದೇಶದಿಂದ ಹೇಳಿದೆ. ಈ ಒಂದು ಕೆಫೆಯನ್ನು ಮಾಡಿರೋ ಅಂಥದ್ದು ಭಾಳ ಮನಸ್ಸಿಗೆ ಒಂಥರ ಇಷ್ಟ ಆಯಿತು. ಹೀಗೆ ಒಂದು 5 ವರ್ಷಗಳ ಹಿಂದೆ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆಗಿ, ಅಂದರೆ ತೀರಾ ಹೇಳೋದು ಬೇಡ, ಅವ್ರಿಗೂ ಪಾಪ ಈ ವಿಡಿಯೋ ನೋಡಿ ಮುಜುಗರ ಆಗೋದು ಬೇಡ, ಕಾಲು ಏಟಾಗುತ್ತೆ, ನಡಿಲಿಕ್ಕೂ ಕೂಡ ಆಗದಂತಹ ಒಂದು ಸಿಚುವೇಶನ್ ಆಗುತ್ತೆ. ಅಂತಹ ಟೈಮ್ನಲ್ಲಿ ಆ ಥರ ಆದಾಗ ಸಂಬಂಧಿಕರು ಏನು ಮಾಡ್ತೀವಿ, ಹಾಗೆ ಆಗಬೇಕು ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಬಯಸೋದುಂಟು. ಅಯ್ಯೋ ಅವ್ನಿಗೆ ಹಿಂಗೆ ಆಯ್ತಲ್ಲ, ಹಂಗೆ ಆಗಲಿ, ಅದಾಗಲಿ ಇದಾಗಲಿ ಅಂತ ಅಂದ್ಬಿಟ್ಟು ಖುಷಿ ಪಡೋದುಂಟು. ಆದರೆ ಇವರು ಕಸಿನ್ಸ್ ಎಲ್ಲ ಸೇರಿ ಆ ಒಬ್ಬ ವ್ಯಕ್ತಿಯ ಜೀವನಕ್ಕೆ ನೆಕ್ಸ್ಟು ರೂಪಿಸ್ಬೇಕು ಅಂತ ಅಂದ್ಬಿಟ್ಟು, ಹಾಗೆ ಬಿಡಬಾರ್ದು ಅಂತ ಅಂದ್ಬಿಟ್ಟು ವೆಲ್ ಸೆಟ್ಲ್ ಆಗಿರುವಂತಹ ಎಲ್ಲ ಕಸಿನ್ಸ್ಗಳು ಸೇರಿ ಆ ಒಬ್ಬ ವ್ಯಕ್ತಿಗೆ, ಅಂದರೆ ನಡೆಯೋಕ್ಕಾಗದೇ ಇರುವಂತಹ ಒಬ್ಬರು, ಅಂದರೆ ಅವರು ಚೆನ್ನಾಗೇ ಇದ್ದಾರೆ, ಏನಿಲ್ಲ, ಬಟ್ ಆದರೂ ಮುಂದಿನ ಜೀವನ ಅವರು ರೂಪಿಸ್ಕೋಬೇಕು ಅಂದ್ಬಿಟ್ಟು ಆ ಒಬ್ಬ ವ್ಯಕ್ತಿಗೆ ಮಾಡಿಕೊಟ್ಟಿರುವಂತಹ ಕೆಫೆ ಇದು. ಈ ಒಂದು ಕೆಫೆ ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಶುರುನಲ್ಲಿ ನಮ್ಮ ಒಂದು ಕೆಫೆ ಅಂತ ಅಂದ್ಬಿಟ್ಟು ನಿಮಗೆ ಹೇಳಿದಂಥದ್ದು. ಅದಕ್ಕೋಸ್ಕರನೇ ನಾನು ಶುರುನಲ್ಲೇ ಕ್ಷಮೆ ಕೂಡ ಕೇಳಿದ್ದೀನಿ. ಸೊ ಹೆಚ್ಚು ಜನಕ್ಕೆ ರೀಚ್ ಆಗಲಿ. ಆ ಒಬ್ಬ ವ್ಯಕ್ತಿ ಇನ್ಯಾರು ಅಲ್ಲ, ಇವರೇನೆ. ಸರ್ ನಮಸ್ತೆ. ಹಾಳಾಗಲಿ ಅನ್ನುವಂತಹ ಸಂಬಂಧಿಕರ ನಡುವೆ ನಮ್ಮ ಜೊತೆ ನಮ್ಮ ಕಸಿನ್ ಕೂಡ ಉದ್ಧಾರ ಆಗಬೇಕು ಅಂತ ಈ ಒಂದು ಸಾಕಷ್ಟು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಈ ಒಂದು ಕೆಫೆನ ಕಸಿನ್ಸ್ ಎಲ್ಲರೂ ಕೂಡ, ಒಬ್ಬರಿಬ್ರು ಅಂತಲ್ಲ, ಎಲ್ಲರೂ ಕೂಡ ಸೇರಿ ಮಾಡಿರುವಂಥದ್ದು. ಆ ಒಬ್ಬರು ವ್ಯಕ್ತಿ ಇನ್ಯಾರು ಅಲ್ಲ, ಇವರೇನೆ. ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹೇಗನ್ನಿಸ್ತಾ ಇದೆ ಸರ್ ಕಸಿನ್ಸ್ ಎಲ್ಲ ಸೇರಿ ಮಾಡಿರುವಂಥದ್ದು ಅಂತ, ನಿಮಗೋಸ್ಕರ ಮಾಡಿರೋದು ಅಂತ ಹೇಳಿದ್ರು, ಹೇಗನ್ನಿಸ್ತಿದೆ ಸರ್?
ಹಾಂ ಮೇಡಮ್, ತುಂಬ ಖುಷಿ ಆಗುತ್ತೆ ಮೇಡಮ್ ಈ ಥರ ಸಪೋರ್ಟಿಂಗ್ ಮಾಡೋದಕ್ಕೆ. ಫ್ಯಾಮ್ಲಿ ಮೆಂಬರ್ಸ್ ಅಂದರೆ ತುಂಬ ಸಪೋರ್ಟಿಂಗ್ ಮಾಡ್ತಾರೆ, ಫ್ರೆಂಡ್ಸ್ ಆಗಲಿ ಬ್ರದರ್ಸ್ ಆಗಲಿ, ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಸಪೋರ್ಟಿಂಗ್ ಮಾಡ್ತಾರೆ.
ಏನಾಗಿತ್ತು ಸರ್ ನಿಮಗೆ ಆ್ಯಕ್ಚುಲಿ?
ನನಗೆ ಒಂದು 6 ಇಯರ್ಸ್ ಆ ಥರ ಬ್ಯಾಕ್ ನಮಗೆ ಆಕ್ಸಿಡೆಂಟ್ ಆಗಿತ್ತು.
ಅಂದರೆ ನಿಮಗೆ ಇಷ್ಟ ಇದ್ದರೆ ಹೇಳಿ, ಇಲ್ಲಾಂದರೆ ಏನು ತೊಂದರೆ ಇಲ್ಲ.
ಏನೇನಿಲ್ಲ ಮೇಡಮ್, ಅದು ಆಕ್ಸಿಡೆಂಟ್ ಆಗಿತ್ತು.
ಹಾಂ ಹಾಂ
ಆಕ್ಸಿಡೆಂಟ್ ಆಗಿ ನಾನು ಈ ಥರ 3 ಇಯರ್ಸ್ ಆ ಥರ ಮನೆಯಲ್ಲೇ ಇದ್ದೆ ನಾನು.
ಹಾಂ
ಅದಾದ ನಂತರ ನಾನು ಸ್ವಲ್ಪ ಈಚೆ ಬರೋದು, ಸ್ವಲ್ಪ ಇದು ನೋಡ್ತಾ ಇದ್ದೆ. ಮಾಡ್ತಾ ಮಾಡ್ತಾ ಹಂಗೆ ನನಗೆ ಅನ್ಕಂಫರ್ಟೇಬಲ್ ಆಯ್ತಿತ್ತು ನನಗೆ ಮನೆಯಿಂದ ಈಚೆ ಬರೋಕ್ಕೆ. ಆಮೇಲೆ ನನ್ನ ಜೀವನ ನೋಡಿ ನಾನು ತಿರ್ಗಾ ಏನಾದರೂ ಅಷ್ಟು ರೀಸ್ಟಾರ್ಟ್ ಮಾಡಬೇಕನ್ನೋದು ಉದ್ದೇಶದಿಂದ ನನಗೆ ಇದು ಮಾಡಿಕೊಟ್ಟಿದ್ದಾರೆ. ಇದೀಗ ನಾನು ಖುಷಿಯಿಂದ ಮಾಡೋದಂತ ಮಾಡ್ತಾಯಿದ್ದೀನಿ ಮೇಡಮ್ ಇದು.
ಓಕೆ ಸರ್.
ಹಾಂ,
ಆ ಎಲ್ಲ ಕಸಿನ್ಸ್ ಹೋಗಿ ಸರ್.
ಸೊ 8-10 ಜನ ಇವರೇ ಕಸಿನ್ಸು, ಕೆಲವರು ಇದ್ದಾರೆ ಕೆಲವರಿಲ್ಲ. ಸೊ 8-10 ಜನ ಕಸಿನ್ಸ್ ಸೇರಿ ಅವರ ಒಂದು ಭವಿಷ್ಯಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಬಹಳ ಖುಷಿಯಾಯಿತು. ಈ ಒಂದು ಒಳ್ಳೆಯ ವಿಚಾರಕ್ಕೋಸ್ಕರನೇ ನಾನು ಹೆಚ್ಚು ಜನರಿಗೆ ರೀಚ್ ಆಗಲಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಮ್ಮದೇ ಕೆಫೆ ಅಂತ ಅಂದ್ಬಿಟ್ಟು ಹೇಳಿದೆ. ಸೊ ನಮ್ಮದೇ ಕೆಫೆ ಅಂತಲೇ ಅಂದ್ಕೊಳ್ಳಿ. ದಯವಿಟ್ಟು ಮೈಸೂರಲ್ಲಿ ಇರೋವಂಥವ್ರು HD ಕೋಟೆ ರೋಡಲ್ಲೇ ಓಡಾಡಿದ್ರೆ, ಮಾನಂದವಾಡಿ ರೋಡು, ಪಾಳ್ಯ ಏನಿದೆ, Palya to toll gate petrol bunk ಇದೆಯಲ್ಲ, HP petrol bunk ಪಕ್ಕನೇ ಅಟ್ಯಾಚ್ ಆದಂಗೆ ಇದೆ. ನಿಮ್ಗೆ ಅದು ಅಡ್ರೆಸ್ ಕೂಡ ನಾನು ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಒಮ್ಮೆ ಬಂದು ಭೇಟಿ ನೀಡಿ, ನನಗೋಸ್ಕರನೇ ಭೇಟಿ ನೀಡಿ ಅಂತ ಕೇಳ್ಕೊತಾ ಇದ್ದೀನಿ. ಫುಡ್ಡೆಲ್ಲ ಟೇಸ್ಟ್ ಮಾಡಿ, ಇಷ್ಟ ಆಗಿದ್ರೆ ಹಾಗೆ ಒಂದು ಕಮೆಂಟ್ ಮಾಡಿ, ಗೂಗಲಲ್ಲೂ ಕೂಡ ರಿವ್ಯೂ ಮಾಡಿ. ನಿಮ್ಮಿಂದನೂ ಕೂಡ ಏನೋ ಒಬ್ಬ ವ್ಯಕ್ತಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಏನೋ ಇಲ್ಲಿ ಬೇರೆ ಥರ ಏನು ತೋರ್ಸೋದು ಬೇಡ, ಜಸ್ಟ್ ನಿಮಗೂ ಇಷ್ಟ ಆಗುತ್ತೆ, ಜೊತೆಗೆ ಒಬ್ರಿಗೆ ಸಪೋರ್ಟ್ ಮಾಡ್ದಂಗೂ ಆಗುತ್ತೆ. ಜೊತೆಗೆ ನನಗೆ ಖುಷಿ ಆಯಿತು, ಏಕೆಂದರೆ ಒಬ್ಬರು ಚೆನ್ನಾಗಿ ಏನಾದರೂ ಬೆಳೀತಾ ಇದ್ರೇ ಹಾಳಾಗಲಿ ಅಂತ ನೋಡಿ ಬಯಸ್ತಾರೆ. ಅಂಥದ್ರಲ್ಲಿ ಸ್ವಲ್ಪ ಕುಗ್ಗಿರುವಂತಹ ವ್ಯಕ್ತಿನ ಒಂದೆರಡು ಮೂರು ವರ್ಷ ಏನು ಮಾಡೋಕ್ಕಾಗಲ್ಲ ಅಂತ ಡಿಪ್ರೆಷನ್ಗೆ ಹೋಗುವಂತಹ ಸ್ಥಿತಿಯಲ್ಲಿದ್ದಂತಹ ವ್ಯಕ್ತಿಯನ್ನು ಮತ್ತೆ ನಮ್ಮ ಜೊತೆ ಆತನೂ ಬೆಳಿಬೇಕಂತ ಅಂದ್ಬಿಟ್ಟು ಈ ರೀತಿ ಮಾಡಿದ್ದಾರೆ.
ಬುಲಾರು ಬೆಜ್ಜಪ್ಪರು ಹಿಂದಿನ ಬಂದಾರಿ ಬಂದಾಗ
ಸೊ ಕುವೆಂಪು ನಗರ, ಶ್ರೀರಾಮ್ಪುರ, ಈ ಕಡೆ JP Nagar ಇದೆ, ಜೊತೆಗೆ ಈ ಕಡೆ ರಾಮಕೃಷ್ಣ ನಗರ್ ಇದೆ, ವಿವೇಕಾನಂದ ಸರ್ಕಲ್ ಇದೆ, ಈ ಕಡೆ ವಿದ್ಯಾರಣ್ಯಪುರಂ ಇದೆ, NI college ಇದೆ. NI ಕಾಲೇಜ್ಗೂ ಬಹಳ ಹತ್ರನೇ ಆಗುತ್ತೆ, ಒಂದು ಜಸ್ಟ್ 1.5 to 2 kilometres ಆಗುತ್ತೆ ಅಷ್ಟೇ, ಮೇನ್ ರೋಡಲ್ಲೇ ಇದೆ. ಅಶೋಕಪುರಂ ರೈಲ್ವೆ ಸ್ಟೇಷನ್ ಏನಿದೆ ಆ ಒಂದು ರೋಡೇನೇ ಇದು.
ಆಫರ್ ಅಲ್ಲಿ ಇರ್ಬೋದು ಸ್ಟೂಡೆಂಟ್ಗಳಿಗೆ.
ಜೊತೆಗೆ ಕಬಿನಿಗೆ ಹೋಗೋರು ಆರಾಮ್ಸೆ ಬಂದು ಒಂದು ಸ್ಟಾಪನ್ನು ಹಾಕಿ.
ಆಫರು ಕೊಟ್ಟಿದ್ದೀವಿ ಕಪಲ್ಸ್ಗೆಲ್ಲ.
ನಾನು ಮಾತಾಡ್ಬೋದು.
ಹಾಂ, ಮಾತಾಡಿ ಸರ್, ಮಾತಾಡಿ.
ನಾವು ಸ್ಟೂಡೆಂಟ್ಸ್ಗೋಸ್ಕರ ನಾವು ಪರ್ಸ್ನಲಿ 10% ಡಿಸ್ಕೌಂಟ್ ಮಾಡಿದ್ದೀವಿ.
ಸ್ಟೂಡೆಂಟ್ಸಿಗೆ
ಮತ್ತು ಕಪಲ್ಸ್ಗೋಸ್ಕರ ನಾವೆಲ್ಲ ಶೇಕ್ ಎಲ್ಲ ಫ್ರೀ ಮಾಡಿದ್ದೀವಿ ನಾವು. ಫ್ಯಾಮ್ಲಿ ಯಾರೇ ಬರಲಿ 10% ಡಿಸ್ಕೌಂಟ್ ಇರ್ತದೆ. ಮತ್ತು ಮೇಡಮ್ ಕಡೆಯಿಂದ ಬಂದರೆ ನಾವು ಎಕ್ಸ್ಟ್ರಾ 5% ಡಿಸ್ಕೌಂಟ್ ನಾವು ಮಾಡಿಕೊಡ್ತೀವಿ ನಾವು ನಮ್ಮ ಕಡೆಯಿಂದ.
ಅಯ್ಯೋ ಮೇಡಮ್ ಕಡೆನೇ ಅಂತಲ್ಲ, ಯಾರೇ ಬಂದರೂ ನಿಮ್ಗೆ ಏನಾದರೂ ಸ್ಟೂಡೆಂಟ್ಸ್ ಆ ಥರ ಇದ್ದರೆ ಡಿಸ್ಕೌಂಟ್ ಕೊಡಲಿ. ಸೊ ಒಮ್ಮೆ ಬಂದು ಭೇಟಿ ನೀಡಿ. ಜೊತೆಗೆ ಕಬಿನಿಗೆ ಹೋಗೋರು ರೈಡೆಲ್ಲ ಹೋಗ್ತಾ ಇರ್ತೀರಲ್ಲ, ಅವ್ರಿಗೆಲ್ಲ ಒಂದು ಒಳ್ಳೆ ಸ್ಟಾಪ್ ಆಗಿರುತ್ತೆ ಇದು. ಸೊ ಟೋಲ್ ಗೇಟ್ ಅಂತ ಕೇಳಿದ್ರು ಹೇಳ್ತಾರೆ, ಅಥವಾ ಪಾಳ್ಯ ಅಂತ ಕೇಳಿದ್ರು ಹೇಳ್ತಾರೆ. ಪಾಳ್ಯ ಬೆಂಗಳೂರಿಂದ ಬರುವಾಗ ರೈಟ್ ಸೈಡ್ಗಿದೆ ಇದು ಕಬಿನಿಗೆ ಹೋಗುವಾಗ. ಸೊ ಒಮ್ಮೆ ಭೇಟಿ ಕೊಡಿ. ಹೇಳಿದ್ನಲ್ಲ, ಇಲ್ಲಿ ಸುತ್ತಮುತ್ತ ಶ್ರೀರಾಮ್ಪುರ, ಕುವೆಂಪು ನಗರ, ರಾಮಕೃಷ್ಣ ನಗರ, ಈ ಕಡೆ NI college, Vidyaranyapuram, JP Nagar, ಈ ಕಡೆ ಮಹದೇವಪುರ ಎಲ್ಲವೂ ಕೂಡ ಇದೆ. ಸೊ ಈ ಕಡೆ ಸೈಡ್ ಬಂದರೆ ಅಥವಾ ನನಗೋಸ್ಕರ ಒಮ್ಮೆ ಬಿಡುವಾದಾಗ ಎಲ್ಲರೂ ಕೆಫೆಗೆ ಹೋಗಬೇಕು ಅನ್ಸಿದ್ರೆ, ಇಲ್ಲ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ಸಿದ್ರೆ, ಫುಡ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ನಾನು ನನ್ನ ಮಗ ಆಲ್ರೆಡಿ ಒಂದ್ಸತಿ ಟೇಸ್ಟ್ ಮಾಡಿದೆ ಅದು. ಯಾಕಂದರೆ ಫುಡ್ಡೆಲ್ಲ ಚೆನ್ನಾಗಿಲ್ಲದೆ ಸುಮ್ಮನೆ ಯಾರಿಗೋ ಒಬ್ರಿಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಬೇರೆಯವ್ರಿಗೆ ಮಿಸ್ಗೈಡ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟೆ ಫಸ್ಟ್ ಟೇಸ್ಟ್ ಮಾಡಿದ್ವಿ. ಇನಾಗ್ರೇಷನ್ಗೆ ಕರೆದಿದ್ರು, ಬಟ್ ಆ ಟೈಮಲ್ಲಿ ಒಂದು ಸ್ವಲ್ಪ ಬರೋಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇವಾಗ ಬಂದಂಥದ್ದು. ಇದು ಕೂಡ ನನ್ನ ಉದ್ದೇಶ ಕೂಡ, ಇವರು ಕೂಡ ನಮ್ಮ ಮನೆ ಹತ್ತಿರ ಇರೋವಂಥವ್ರೆ. ಸೊ ನಮ್ಮ ಕೈಲಾದಂತಹ ಸಪೋರ್ಟ್, ನನ್ನ ಕೈಲಿ ಏನಾಗುತ್ತೆ, ನನಗೊಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನನ್ಗೆ ಅವರೇ ಒಂದಷ್ಟು ಜನ ಸೇರ್ಕೊಂಡು ಕಸಿನ್ಗೆ ಎಷ್ಟು ಸಪೋರ್ಟ್ ಮಾಡ್ತಾ ಇರ್ಬೇಕಾದ್ರೆ ನನಗೊಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನನ್ನ ಕೈಲಾದಂಥದ್ದು ಒಂದಷ್ಟು ಜನರಿಗೆ ನಾನು ರೀಚ್ ಮಾಡಿಸ್ಬೋದು, ಪ್ರಚಾರ ಮಾಡಿಸ್ಬೋದು. ಸೊ ಅದಕ್ಕೋಸ್ಕರ ನನ್ನ ಕೈಲಾಗಿದ್ದು ನಾನು ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಧ್ಯವಾದರೆ ಒಮ್ಮೆ ಭೇಟಿ ನೀಡಿ ನನಗೋಸ್ಕರ. ಈ ಕಡೆ ಬಂದವ್ರ ಜೊತೆಗೆ ಝೊಮ್ಯಾಟೊಲ್ಲೂ ಇದೆ, ಸ್ವಿಗ್ಗಿಲೂ ಇದೆ. ನೀವು ಮನೇಲಿ ಕೂತ್ಕೊಂಡು ಕೂಡ ಆರ್ಡ್ರ್ ಮಾಡ್ಬೋದು. ಮನೇಲಿ ಕೂತ್ಕೊಂಡು ಆರ್ಡ್ರ್ ಮಾಡೋದಕ್ಕಿಂತ ಫ್ಯಾಮಿಲಿ ಜೊತೆ ಬಂದು ಒಮ್ಮೆ ಭೇಟಿ ಕೊಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.